ಮಾಣಿಕ್ಯಪ್ಪ ಗಾದಾರವರ ಜನ್ಮದಿನದ ಹಿನ್ನೆಲೆ ವಿವೇಕಾನಂದ ಶಿಕ್ಷಣ ಸಂಸ್ಥೆ ವತಿಯಿಂದ ದೇಶೀಯ ಕ್ರೀಡೆಗಳು ಆಯೋಜನೆ ಕಾರ್ಯಕ್ರಮವನ್ನು ಡಿವೈಎಸ್ಪಿ ಜೆಎಸ್ ನ್ಯಾಮೇಗೌಡ, ಶಿಕ್ಷಣಾಧಿಕಾರಿಗಳಾದ ವೆಂಕಟೇಶ್ ಮತ್ತು ಸಂಸ್ಥೆಯ ಅಧ್ಯಕ್ಷರಾದ ರಮೇಶ್ ಎಂ ಗಾದಾರವರು ಪಾರಿವಾಳ ಹಾರಿಸುವುದರ ಮೂಲಕವಾಗಿ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ದೇಶೀಯ ಕ್ರೀಡೆಗಳಾದ ಗಿಲ್ಲಿ ದಾಂಡು, ಚಕಾರ್, ಹಾಫ್ ಜಂಪ್, ಗೋಣಿ ಚೀಲದಾಟ, ಟೈಯರ್ ಓಡಿಸುವುದು, ಗೋಲಿಯಾಟ, ಹಗ್ಗಜಗ್ಗಾಟ, ಕಪ್ಪೆಯಾಟ, ಮಡಿಕೆಯಾಟ, ಇತರೆ ಹಲವಾರು ಬಗೆಯ ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಈ ಕ್ರೀಡೆಗಳಲ್ಲಿ ಹುಮ್ನಾಬಾದ್ ತಾಲೂಕಿನ ಎಲ್ಲ ಶಾಲೆ ವಿದ್ಯಾರ್ಥಿಗಳು ಬಹಳಷ್ಟು ಉತ್ಸಾಹದಿಂದ ಭಾಗವಹಿಸಿದರು ಮತ್ತು ಆಟದಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರವನ್ನು ಸಹ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಅತಿಥಿಗಳು ಸಂತೋಷ್, ಜಿಲ್ಲಾ ಸಹಾಯಕ ನಿರ್ದೇಶಕರು, ಯೋಜನಾ ಇಲಾಖೆ ಬೀದರ್, ಕಿರಣ್ ಪಾಟೀಲ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಬೀದರ್, ಮಾಧವ್ ಮೇತ್ರಿ, ಸಿಒ ಹುಮ್ನಾಬಾದ್, ಶ್ರೀ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ, ಖಜಾಂಚಿ ಮತ್ತು ಸದಸ್ಯರೆಲ್ಲರೂ ಅಲ್ಲದೆ ಮುಖ್ಯ ಪ್ರಾಂಶುಪಾಲರು, ಪ್ರಾಧ್ಯಾಪಕ ಶಿಕ್ಷಕ ವೃಂದದವರು ಹಾಗೂ ಎಲ್ಲ ವಿಭಾಗದ ಮಕ್ಕಳು ಮತ್ತು ಎಲ್ಲ ವಿಭಾಗದ ದೈಹಿಕ ಶಿಕ್ಷಕರು ಹಾಜರಿದ್ದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಿಜವಾಗ್ಲೂ ದೇಶೀಯ ಕ್ರೀಡೆಗಳು ನಶಿಸ್ತಾ ಇರಬೇಕಾದ್ರೆ ತಾವೆಲ್ಲರೂ ಸೇರಿಕೊಂಡು ಒಂದು ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡು ದೇಶೀಯ ಕ್ರೀಡೆಗಳ ಬಗ್ಗೆ ತಾವೆಲ್ಲರೂ ಒಂದು ಕಾರ್ಯಕ್ರಮವನ್ನು ಹಾಗೂ ಕ್ರೀಡೆಗಳನ್ನು ತಾವು ಉತ್ತೇಜನ ಮಾಡ್ತಾ ಇರೋದು ನಿಜವಾಗ್ಲೂ ಬಹಳ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳು ಕೇವಲ ಇಂದಿಗೆ ಮಾತ್ರ ಮುಗಿಬಾರ್ದು. ಈ ಕಾರ್ಯಕ್ರಮ ಇವತ್ತು ಚಾಲುವಾಗಿದೆ, ಇನ್ನು ಕಂಟಿನ್ಯೂಸ್ ಆಗಿ ಆಗ್ತಾ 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 ಹೇಗೆ ನೀವೀಗ ಧ್ವಜವನ್ನು ಹಾರಿಸಿದಿರಿ, ಒಲಿಂಪಿಕ್ ಧ್ವಜವನ್ನು ಹಾರಿಸಿದಿರಿ, ನಾಳೆ ನಮ್ಮ ದೇಶೀಯ ಕ್ರೀಡೆಗಳು ಒಲಿಂಪಿಕ್ನಲ್ಲಿಯೂ ಸಹಿತ ಬರುವ ಹಾಗೆ ತಾವೆಲ್ಲರೂ ಉತ್ತೇಜನ ಕೊಟ್ಟರೆ ಖಂಡಿತವಾಗ್ಲೂ ಒಲಿಂಪಿಕಲ್ಲಿ ಸಹಿತ ಬರ್ತವೆ. ದಯವಿಟ್ಟು ನಾನು ನನ್ನ ಸಹೋದರಿಯರಿಗೆ ಸಹೋದರರಿಗೆ ಕೇಳೋದೇನು ಅಂತಂತಂದರೆ, ದಯವಿಟ್ಟು ನಮ್ಮ ದೇಶೀಯ ಕ್ರೀಡೆಗಳು ಹೇಗಿದಾವೆ ಅಂತಂದರೆ ಇದರಲ್ಲಿ ಟೆನ್ಷನ್ ಇಲ್ಲ. ಬೇರೆ ನೀವು ಗೇಮ್ಸ್ ನೋಡ್ರಿ, ಯಾರದಲ್ಲಿ ನೋಡ್ರಿ, ಅದರಲ್ಲಿ ಸ್ವಲ್ಪ ಟೆನ್ಷನ್ ಇದೆ, ಪ್ರೆಷರ್ ಇದೆ. ಮಗುಗೆ ಹೇಗಾದರೂ ಮಾಡಿ ಮುಟ್ಟಿ ಒಂದನೇ ನಂಬರ್ ಬರಬೇಕು ಅಂತಕೊಂಡು ಹೇಳಿ ಬೇರೆ ಕ್ರೀಡೆಗಳಲ್ಲಿ ಆಗತ್ತೆ. ಆದರೆ ನಮ್ಮ ದೇಶೀಯ ಕ್ರೀಡೆಗಳು ಹೇಗಿದಾವೆ ಅಂತಂತಂದರೆ ಮನಸ್ಸಿನಿಂದ ಅತಿ ಚೆನ್ನಾಗಿ ಆಲೋಚನೆ ಮಾಡ್ತೀರಿ, ಎಲ್ಲರ ಜೊತೆ ಸರಿಯಾಗಿ ಬೆರ್ಕೊಂತೀರಿ, ಅವ್ರದ್ದು ಸಹಾಯ ನಿಮಗೆ ಬೇಕಾಗತ್ತೆ, ಜನರು ಸಹಿತ ನಿಮಗೆ ಸಹಾಯ ಮಾಡ್ತಾ ಇರ್ತಾರೆ. ಅದರ ಜೊತೆಗೆ ಹೆಚ್ಚಿನ ಫಿಸಿಕಲ್ ಸ್ಟ್ರೆಂಗ್ತ್ ನಿಮಗೆ ಭಾಳ ತೊಂದರೆ ಆಗದ ರೀತಿಯಲ್ಲಿ ನಿಮಗೆ ಕ್ರೀಡಾ ಸಹಾಯಕಾರಿ ಆಗತ್ತೆ. ಮತ್ತು ಇದ್ರ ಜೊತೆಗೆ ಏನು ಆಗತ್ತೆ ಅಂತಂದರೆ, ನನ್ನ ಸಹೋದರಿಯರು, ನನ್ನ ಮುದ್ದು ಮಕ್ಕಳು, ಹೆಣ್ಮಕ್ಳು ಎಸ್ಪೆಷಲಿ ಈಗ ಹಗ್ಗ ಜಗ್ಗಾಟ ಅವೆಲ್ಲ ಆಟಗಳನ್ನು ನೀವೆಲ್ಲ ಆಟ ಆಡಿ, ಮೊದಲೇ ಮಾತು, ಮೊದಲು ನನ್ನ ತಾಯಂದಿರು ಮೊದಲು ಮನೆಯಿಂದ ಹೊರಗೆ ಬರ್ತಿರ್ಲಿಲ್ಲ. ಆದರೆ ಇವೆಲ್ಲ ಆಟ ಆಡಿಕೊಂಡು ಮೊದಲಿನ ತಾಯಂದಿರು ಭಾಳ ದಷ್ಟಪುಷ್ಟವಾಗಿದ್ದರು, ಭಾಳ ಶಕ್ತಿವಾನರಾಗಿದ್ದರು. ಅದನ್ನು ಈಗ ಹೋಗಿದೆ. ಅದನ್ನು ನನ್ನ ಮುದ್ದು ಮಕ್ಕಳು ಏನೇ ಆಗಲಿ ಹಗ್ಗ ಜಗ್ಗಾಟ ಆಡಬೇಕು, ಶಕ್ತಿವಾನರಾಗಬೇಕು. ನಾಳೆ ನಿಮಗೆ ಯಾವುದೇ ಒಂದು ಸಮಸ್ಯೆ ಬಂದಾಗೆ ಅದನ್ನು ಎದುರಿಸುವಂಥ ಸನ್ನದ್ಧರಾಗಿ ತಾವು ಬರಬೇಕು ಅಂತ ಕೇಳ್ತಾ, ನನಗೆ ರಾಮಣ್ಣ ರಾಜ್ ಸ್ಕೂಲಿಗೆ ಕರೆದು.
ಮತ್ತು ಸುಮಾರು 22 ಆಟಗಳನ್ನು ನಾವು ಆಡಿಸ್ತಾ ಇದ್ದೀವಿ. ಇದರಲ್ಲಿ ಬಿಲ್ಲು ಬಾಣ ಇದೆ, ಬಳೆಸು ಆಟ ಇದೆ, ಪಗಡಿ ಆಟ ಇದೆ, ಕುಂಟೆಬಿಲ್ಲೆ ಆಟ ಇದೆ, ಮಟಕೆ ಆಟ ಇದೆ, ಲಗೋರಿ ಇದೆ, ಮತ್ತು ಬುಗುರಿ ಆಟ ಇದೆ, ಗಿಲ್ಲಿ ದಾಂಡು ಇದೆ, ಲಗೋರಿ ಇದೆ, ಆಮೇಲೆ ಗುಲೇಲ್ ಆಟ ಇದೆ. ಹೀಗೆ 22 ಆಟಗಳನ್ನು ಆಡಿಸ್ತಾ ಇದ್ದೀವಿ. ಇದು 4 ವಲಯಗಳಿದೆ, ಹುಮ್ನಾಬಾದ್ ನಾರ್ತ್ ಮತ್ತು ಸೌತು, ಆಮೇಲೆ ಹುಡುಗಿ ಮತ್ತು ಮಾಣಿಕ್ನಗರ್ 4 ವಲಯಗಳನ್ನ ಆಡಿಸ್ತಾ ಇದ್ದೀವಿ. ಮುಂದಿನ ದಿನಗಳು ಹೀಗೆ ಮುಂದೆ ಮತ್ತು ತಾಲೂಕು ಆಗಲಿ, ಡಿಸ್ಟ್ರಿಕ್ಟ್ ಮತ್ತು ಸ್ಟೇಟ್ ವೈಸ್ ಮಾಡಬೇಕಂತ ನಮ್ದು ಆಸೆ ಇದೆ. ಎಲ್ಲ ಚಂದ ಪ್ರತಿಕ್ರಿಯೆ ಚಂದ ಸಿಕ್ಕಿದೆ, ಎಲ್ಲ ಹುಡುಗರು ಬಂದಿದ್ದಾರೆ. ಈಗಾಗಲೇ ಆಟಗಳು ನಡೀತಾ ಇದ್ದಾವೆ. ಸ್ವಲ್ಪ ಉಳಿದ ಆಟ ನಾಳೆನೂ ಕ್ಯಾರಿ ಫಾರ್ವರ್ಡ್ ಮಾಡಿ ಮಾಡಬೇಕು. ಇದ್ರಾಗ ಯಾರು ಪ್ರೈಸ್ ಗೆಲ್ತಾರೆ ಅವರಿಗೆ 30 ತಾರೀಕು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡಿದ್ದೀವಿ. ಹುಡುಗರಿಗೆ ಮೆಡಲ್ಸ್ ಕೊಟ್ಟಿದ್ದೀವಿ ಮತ್ತು ಆಮೇಲೆ ಸರ್ಟಿಫಿಕೇಟ್ಸು, ಗ್ರೂಪ್ ಇವೆಂಟಲ್ಲಿ ಕಪ್ಸ್ ಕೊಡಬೇಕಂತ ಕೊಡ್ತಾ ಇದ್ದೀವಿ. ಇಷ್ಟು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ದೇಶಿ ಕ್ರೀಡೆಯನ್ನೇ ಆಡಿಸ್ಬೇಕು ಅಂಬೋದು ಯಾಕೆ ಬಂತು ಸರ್?
ದೇಸಿ ಕ್ರೀಡೆ ಯಾಕಂದ್ರೆ ಸರ್, ಈಗ ಆಲ್ರೆಡಿ ಗೌರ್ಮೆಂಟ್ ಕಡೆಯಿಂದ, ಡಿಪಾರ್ಟ್ಮೆಂಟ್ ಕಡೆಯಿಂದ ಗೇಮ್ಸ್ ಎಲ್ಲ ಆಗ್ತಾ ಇದೆ. ಹೋಬಳಿ ಲೆವೆಲ್ ಆಗಲಿ, ತಾಲೂಕು ಲೆವೆಲ್, ಸ್ಟೇಟ್ ಎಲ್ಲ ಆಗ್ತಾ ಇದೆ. ಎಲ್ಲ ಹುಡುಗರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈಗ ನಾವು ಮಾಡಿ ಸೇಮ್ ರಿಪಿಟೇಷನ್ ಆಗುತ್ತೆ ಅದು. ಅದರಲ್ಲಿ ಮತ್ತು ನಾವು ಅನಿಸ್ತು, ಮತ್ತು ನಾವು ಯಾಕೆ ನಮ್ಮ ದೇಶಿ ಕ್ರೀಡೆಗಳಿಗೆ ಆಡಿಸ್ಬಾರ್ದು ನಾವು? ಯಾಕಂದ್ರೆ ನಮ್ಮ ಹುಡುಗರಿಗೆ ಇವತ್ತು ನಾಳೆ ಮೊಬೈಲಲ್ಲಿ ಪಬ್ಜಿ ಗೇಮು, ಆ ಗೇಮ್ ಎಲ್ಲ ವಿಡಿಯೋ ಗೇಮ್ಸ್ ಎಲ್ಲ ಅದ್ರ ಬಗ್ಗೆ ಗೊತ್ತಿದೆ. ಆದರೆ ನಮ್ಮ ಹುಡುಗರಿಗೆ, ನಮ್ಮ ಸ್ಟಾಫ್ಗೆ ಭಾಳಷ್ಟು ಹೆಸರುಗಳು ಗೊತ್ತಿಲ್ಲ ಆಟದ್ದು. ಆ ಅಂಥ ಆಟಗಳನ್ನು ಹುಡುಕ್ತಂದು ಮತ್ತು ಅವರಿಗೆ ಕಲಿಸ್ವಿ. ಇದು ಫಸ್ಟ್ ನಮ್ಮ ಸ್ಟಾಫ್ ಕಲ್ತಿದ್ದಾರೆ ಆಟಗಳು, ಕಲ್ತು ನಮ್ಮ ಹುಡುಗರಿಗೆ ಕಲಿಸಿ ನಮ್ಮ ಹುಡುಗರಿಗೆ ಆಟ ಆಡಿಸ್ತಾ ಇದ್ದಾರೆ. ಬೇರೆ ಪಾರ್ಟಿಸಿಪೇಟ್ ಬಂದವರು 1500 ಹುಡುಗರು ಬಂದಿದ್ದಾರೆ ಅಂದರೆ ನಮಗೆ ಇರೋದು 7 ಫಿಸಿಕಲ್ ಟೀಚರ್ಸ್ ಇದ್ದಾರೆ. ಆದರೆ ನಮ್ಮ ಹುಡುಗರು ಟೀಚರ್ಸ್ ಎಲ್ಲ ಟೀಚಿಂಗ್ ನಾನ್ ಟೀಚಿಂಗ್ ಇನ್ವಾಲ್ವ್ ಆಗಿ ಒಂದು ಗ್ರ್ಯಾಂಡ್ ಇವೆಂಟ್ ಆಗಿ ನಾವು ಮಾಡ್ತಾ ಇದ್ದೀವಿ. ಸಾವಿರಾರು ವರ್ಷದಿಂದ ನಾವು ಆಟ ಕೊಟ್ಟು ಬರ್ತಿದ್ದೀವಿ. ಏನಂದರೆ ದೇಶಿ ಕ್ರೀಡೆಗಳು, ಟ್ರೆಡಿಷನಲ್ ಗೇಮ್ಸ್ ಅಂತಾರೆ ಇದಕ್ಕೆ. ಅದು ನಮ್ಮದು ಬ್ರಿಟಿಷ್ ರಾಜ್ ಬಂತು, ಕಾಲನೈಸೇಷನ್ ಆಯಿತು ಇಂಡಿಯಾ. ಅವಾಗೆಲ್ಲ ವೆಸ್ಟರ್ನ್ ಆಟಗಳು, ಏನಂತೀರಿ, ಪಾಶ್ಚಾತ್ಯ ಆಟಗಳು ಬಂದು ನಮ್ದು ಹವಿ ಆಗಿಬಿಟ್ಟು ನಮ್ಮ ಆಟಗಳು ಮರ್ತು ಬಿಟ್ಟಿದ್ವಿ ನಾವು. ಇದು ಆಟಗಳೇನೆಂದರೆ ಜಾಸ್ತಿ ಇದಕ್ಕೆ ಎಕ್ವಿಪ್ಮೆಂಟ್ಸು, ಸ್ಪೋರ್ಟ್ಸ್ ಮೆಟೀರಿಯಲ್ ಬೇಕಾಗಿಲ್ಲ. ಸುಮ್ಮನೆ ನಮ್ಮಲ್ಲಿ ಸಿಕ್ಕಿವ ಆಟದೇ ಆಡ್ಬಿಡ್ತಾರೆ. ದೊಡ್ಡ ಕ್ರಿಕೆಟ್ ಗ್ರೌಂಡ್ ಅಂದ್ರೆ ದೊಡ್ಡ ಗ್ರೌಂಡ್ ಬೇಕಿಲ್ಲ, ಸಣ್ಣ ಸಣ್ಣ ಸ್ಥಳಗಳಲ್ಲೇ ಆಡ್ಬೋದು ಇವು. ಅದು ಪುನಃ ಚೇತನ ಮಾಡಬೇಕಲ್ಲ. ಸರ್ಕಾರದ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಅಸೋಸಿಯೇಷನ್ ಕ್ರಿಯೇಟ್ ಮಾಡಿದ್ದಾರೆ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲೂ ಇದೆ. ಮತ್ತು ಇವೇನು ಆಟ ಆಡ್ತಿದ್ವಿ ನಾವು, ನಮ್ಮ ಖಾಲಿ ಭಾರತ ದೇಶದಾಗಲ್ಲ, ಎಲ್ಲ ಪ್ರಾಂತದಲ್ಲಿ ಆಡ್ತಾರೆ. ಹೆಸರು ಬೇರೆ ಬೇರೆ ಇದೆ ಅಷ್ಟೇ. ಮತ್ತು ಸೌತ್ ಏಷ್ಯನ್ ನಮ್ಮದು ಕಂಟ್ರೀಸ್ ಇದ್ದಾವೆ, ಅದರಲ್ಲೂ ಕೂಡ ಗೇಮ್ಸ್ ಕಾಮನ್ ಇದ್ದಾವೆ. ಗೋಟಿ ಆಟ ಆಗಲಿ ಮತ್ತು ರಾಮಕೂಟ ಆಟ, ಇಂಥವೆಲ್ಲ ಸೌತ್ ಏಷ್ಯನ್ ನಾವೆಲ್ಲ ಹಿಂದಕ್ಕೆಲ್ಲ ನಮ್ಮ ಜೋರ ರಾಜ್ಯದಾಗೆಲ್ಲ ನಮ್ದೆಲ್ಲ ಭಾರತ ದೇಶ ಎಲ್ಲ ಕಡೆ ಹರಡಿತ್ತು. ನಮ್ದೆಲ್ಲ ನಮ್ಮದು ರಾಜ್ಯ, ನಮ್ಮ ಭಾರತದ ರಾಜರು ಆಳ್ಯಾರ ಸೌತ್ ಏಷ್ಯಾ ಪೂರ್ತಿ. ಅವಾಗೆಲ್ಲ ನಮ್ಮ ಆಟಗಳೆಲ್ಲ ಎಲ್ಲ ಹರಡಿದ್ದು, ಅದಕ್ಕೆಲ್ಲ ಕಡೆ ಇದಾಗಿದೆ. ಆ ಸಂಸ್ಕೃತಿ ಉಳಿಸಿ ಮತ್ತು ಬೆಳೆಸ್ಬೇಕಂತ ಅಷ್ಟೇ ನಮ್ಮ ಇಚ್ಛೆ ಇದೆ.
ಸರ್, ಭಾಗವಹಿಸಿದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಗ್ತದೆ.
ಸರಿ.
ಎಲ್ಲ ವಿದ್ಯಾರ್ಥಿಗಳು ಉತ್ಸಾಹಕರಾಗಿದ್ದಾರೆ.
ಸರಿ.
ಎಲ್ಲರಿಗೂ ಕೊಡ್ಬೇಕಂತಿದೆ, ಯಾವ ರೀತಿ ತಾವು ಒಂದು ಆಲೋಚನೆ ಇಟ್ಕೊಂಡು ಮಾಡಿದ್ರಿ ಸರ್?
ಇಲ್ಲ, ಎಲ್ಲರೂ ಬಂದಮೇಲೆ ಎಲ್ಲರಿಗೂ ಏನೋ ಕೊಡ್ಬೇಕಲ್ಲ, ಪ್ರಶಸ್ತಿ ಆಗಲಿ ಏನಾದ್ರು ಕೊಡ್ಬೇಕು. ಪ್ರಶಸ್ತಿ ಯಾರು ಗೆದ್ದಂಗಿಲ್ಲ, ಆ ಹುಡುಗರಿಗೆ ಒಂದು ಬೇಕಲ್ಲ, ಅವ್ರಿಗೊಂದು ನಾವು ಪಾರ್ಟಿಸಿಪೇಟ್ ಮಾಡಿದ್ರೆ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.